Agni, forever on fire.
ವಯನಾಡಲ್ಲಿ ಚೊಚ್ಚಲ ಚುನಾವಣೆಯಲ್ಲಿ Priyanka ಗಾಂಧಿಯವರು ಸೋಲ್ತಾರಾ? ಕಾರಣ, ಈ ಇದೇ ವಯನಾಡಲ್ಲಿ ಮತದಾನದ ಪ್ರಮಾಣ ಚೆಕ್ ಮಾಡಿಕೊಂಡಾಗ ಅಷ್ಟೊಂದಾಗಿಲ್ಲ. ರಾಜಕೀಯ ಮಹತ್ವಾಕಾಂಕ್ಷೆ ಇಟ್ಕೊಂಡು Priyanka ಗಾಂಧಿಯವರು ಎಂಟ್ರಿ ಕೊಟ್ಟಿದ್ದಾರೆ. ಅವ್ರಿಗೆ ಆರಂಭದಲ್ಲೇ ಒಂದು ವಿಘ್ನ ಎದುರಾಗ್ಬಿಡುತ್ತಾ, ಅಪಘಾತ ಆಗ್ಬಿಡುತ್ತಾ, ಆಘಾತ ಆಗಿಬಿಡುತ್ತಾ ಅಲ್ಲಿ ಒಂಥರ ಚುನಾವಣಾ ವಿಚಾರದಲ್ಲಿ ಅಂತ ಹೇಳಿ ವಯನಾಡು ರಾಜಕೀಯದಲ್ಲಿ ಇಂಥದ್ದೊಂದು ಚರ್ಚೆ ಶುರುವಾಗ್ಬಿಟ್ಟಿದೆ. rahul Gandhi ನಿಂತಿದ್ದಾಯಿತು, ಗೆದ್ದಿದ್ದಾಯಿತು, ಇದೀಗ Priyanka ಅವರ ಸರದಿ. ಇದೇ ಮೊಟ್ಟ ಮೊದಲ ಬಾರಿಗೆ ಕಡಿಮೆ ವೋಟಿಂಗ್ ಅಲ್ಲಿ ನಡೆದಿದೆ. ಐದು ವರ್ಷಗಳಲ್ಲಿಯೇ ಅತ್ಯಂತ ಕನಿಷ್ಠ ಮತದಾನ ಆಗಿರತಕ್ಕಂಥ ಹಿನ್ನೆಲೆಯಲ್ಲಿ ಇಂತಹದೊಂದು ಚರ್ಚೆ ಕೂಡ ಶುರುವಾಗಿದೆ. ಈ ಬಾರಿ ವಯನಾಡಲ್ಲಿ ಕೇವಲ ಅರವತ್ನಾಲ್ಕು ಪಾಯಿಂಟ್ ಏಳು ಎರಡರಷ್ಟು ಮಾತ್ರ ವೋಟಿಂಗ್ ನಡೆದಿದೆ ಇಲ್ಲಿ. ಹೀಗಾಗಿ ಐದು ಲಕ್ಷ ಮತಗಳ ಅಂತರದಿಂದ ಗೆಲ್ಲುವಂಥ ನಿರೀಕ್ಷೆ ಏನಾದರೂ ಹುಸಿಯಾಗ್ಬಿಟ್ಟಿದೆಯಾ? ಯಾವುದು ಫೈನಲ್ ಆಗಿಲ್ಲ. ಮತದಾನದ ಪ್ರಮಾಣ ಕಡಿಮೆ ಆಗಿರೋ ಕಾರಣದಿಂದಾಗಿ ಒಂದು ಆತಂಕ Priyanka ಗಾಂಧಿ ಅವರಿಗೆ, ಕಾಂಗ್ರೆಸ್ನವ್ರಿಗೆ ಇಲ್ಲಿ ಕಾಡ್ತಾ ಇದೆ. Priyanka ಗಾಂಧಿ ವಿರುದ್ಧ ಕಣದಲ್ಲಿರೋದು ಬಿ ಜೆ ಪಿಯ ನವ್ಯ ಹರಿದಾಸ್. ನವ್ಯ ಹರಿದಾಸ್ ಬಿ ಜೆ ಪಿಯಿಂದ ಕಣದಲ್ಲಿದ್ದಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ವಯನಾಡು ಲೋಕಸಭಾ ಕ್ಷೇತ್ರ ಇದು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ rahul Gandhi ಸ್ಪರ್ಧೆ ಮಾಡಿದ್ದಾಗ ಶೇಕಡ ಎಂಬತ್ತು ಪಾಯಿಂಟ್ ಮೂರು ಮೂರರಷ್ಟು ವೋಟಿಂಗ್ ನಡೆದಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಹುಲ್ ಸ್ಪರ್ಧೆ ಮಾಡಿದ್ದಾಗ ಶೇಕಡ ಎಪ್ಪತ್ನಾಲ್ಕು ಪಾಯಿಂಟ್ ಐದು ನಾಲ್ಕರಷ್ಟು ವೋಟಿಂಗ್ ಆಗಿತ್ತಲ್ಲಿ. ಆದರೆ ಈ ಬಾರಿ ಅರವತ್ನಾಲ್ಕು ಪಾಯಿಂಟ್ ಏಳು ಎರಡು, ಬರ್ತಾ ಬರ್ತಾ ಹತ್ತು ಪರ್ಸೆಂಟ್ ವೋಟಿಂಗ್ ಕಡಿಮೆ ಆಗಿದೆ. ಹೆಚ್ಚು ಕಡಿಮೆ ಕಳೆದ ಬಾರಿಗಿಂತ ಈ ಬಾರಿ ಹತ್ತು ಪರ್ಸೆಂಟ್ ಕಡಿಮೆ ಆಗಿದೆಯಲ್ಲ, ಯಾಕೆ ಅಂತ ಏನು ಕಾರಣ ಅಂತ ಚೆಕ್ ಮಾಡಿಕೊಂಡಾಗ ದೊಡ್ಡ ಮಟ್ಟದ ಪ್ರಕೃತಿ ವಿಕೋಪ ಅಲ್ಲಾಗಿದೆ. ಗುಡ್ಡ ಕುಸಿತದ ಕಾರಣದಿಂದಾಗಿ ವಯನಾಡು, ಚೂರಲ್ಮಾಲ, ಮೆಪ್ಪಾಡಿ ಜನರಿಗೆ ದೊಡ್ಡ ಆಘಾತ ಆಗಿದೆ. ಎಚ್ಚೆತ್ಕೊಂಡಿಲ್ಲ ಇನ್ನೂ ಕೂಡ. ಆ ಜನ ಎಲ್ಲಿದ್ದಾರೋ, ಅವ್ರ ಜೀವನ ಹೇಗಿದೆಯೋ, ಮನೆಗಳಲ್ಲಿದೆಯೋ, ಎಲ್ಲಿ ವಾಸ ಮಾಡ್ತಾ ಇದ್ದಾರೋ, ಅವರವ್ರ ಪಾಡು ಅವ್ರವ್ರಿಗೆ. ಗುಡ್ಡ ಕುಸಿತದ ಆಘಾತದಿಂದ ಜನ ಕೂಡ ಇನ್ನೂ ಹೊರಬಂದಿಲ್ಲ. ಈ ಭಾಗದ ಮತಗಟ್ಟೆಗಳಲ್ಲಂತೂ ಆ ಕಡೆ ಎಲ್ಲೆಲ್ಲಿ ಗುಡ್ಡ ಕುಸಿತ ಆಯಿತು, ಊರೂರುಗಳೇ ಕೊಚ್ಕೊಂಡೆಲ್ಲ ಹೋಯ್ತಲ್ಲ, ಆ ಭಾಗದ ಮತಗಟ್ಟೆಗಳ ಬಳಿ ಜನರ ಸುಳಿವೇ ಇರಲಿಲ್ಲ. ಬಂದಂಥ ಜನರಲ್ಲಿ ಲವಲವಿಕೆನೇ ಇರಲಿಲ್ಲ. ಗುಡ್ಡ ಕುಸಿತ ಹಿನ್ನೆಲೆಯಲ್ಲಿ ಇಲ್ಲಿನ ಮತದಾರರು ಚದುರಿ ಹೋಗಿದ್ದು, ಬದುಕು ಹೇಗೆ ಕಟ್ಕೊಳ್ಬೇಕು ಅಂಥೇಳಿ ಕೊರಗ್ತಾ ಇದ್ದಾರೆ ಜನ ಅಂತೇಳಿ. ಹಾಗಾಗಿ ಆ ಕಾರಣವೂ ಸೇರಿ ಆ ಕಾರಣವೂ ಸೇರಿ ಇಲ್ಲಿ ಮತದಾನದ ಪ್ರಮಾಣ ಕಡಿಮೆ ಆಗಿರಬೇಕು.